Hello guys, T twenty ಕ್ರಿಕೆಟ್ನಲ್ಲಿ ಆಯಿತು ದೊಡ್ಡ ವಿಶ್ವ ದಾಖಲೆ. ಇನ್ನು ಹನ್ನೊಂದು ಫೋರ್ ಮತ್ತು ಎಂಟು ಭರ್ಜರಿ ಸಿಕ್ಸರ್ ಬಾರಿಸಿ ಸ್ಟಾರ್ ಆಟಗಾರ ಇದೀಗ ವಿಶ್ವ ದಾಖಲೆ ಬರೆದಿದ್ದಾರೆ. ಅಂದರೆ ಎಲ್ಲಿ ಬರೆದರು ಅಂದರೆ ಆ ಒಂದು ಬೆಂಕಿ ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು. ಇನ್ನು ಟ್ರೈ ನೇಷನ್ ಟಿ ಟ್ವೆಂಟಿ ಸೀರೀಸ್ನಲ್ಲಿ ಈಗ ಈ ಒಂದು ವಿಶ್ವ ದಾಖಲೆಯಾಗಿದೆ. ಅಂದರೆ ನಮೀಬಿಯಾ ಮತ್ತು ನೇಪಾಳ್ ಈ ಒಂದು ಪಂದ್ಯ ನಡೆದಿತ್ತು. ಆ ಒಂದು ಪಂದ್ಯದಲ್ಲಿ ನಮೀಬಿಯಾದ ಸ್ಟಾರ್ ಆಟಗಾರ Lofti Eaton ಅವರು ಈಗ ಫಾಸ್ಟೆಸ್ಟ್ ಸೆಂಚುರಿ ಗಳಿಸಿದ್ದಾರೆ. ನೂರ ಒಂದು ರನ್ ಗಳಿಸಿ ಇವರು ಮೂವತ್ತಾರು ಬಾಲ್ ಆಡಿದರು. ಬಟ್ ಇವರು ಮೂವತ್ತ ಮೂರು ಬಾಲ್ಗೆ ನೂರು ರನ್ ಗಳಿಸಿ ಫಾಸ್ಟೆಸ್ಟ್ ಸೆಂಚುರಿಯನ್ನು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಗಳಿಸಿದ್ದಾರೆ. ನಮೀಬಿಯಾ ಮೊದಲಿಗೆ ಬ್ಯಾಟಿಂಗ್ ಮಾಡಿ ಇಪ್ಪತ್ತು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಆರು ರನ್ ಗಳಿಸಿತ್ತು. ಈ ಗುರಿ ಬೆನ್ನತ್ತಿದಂಥ ನೇಪಾಳ ತಂಡ ನೂರ ಎಂಬತ್ತಾರಕ್ಕೆ ಆಲ್ಔಟ್ ಆಗಿದೆ. ಇನ್ನು ಇಲ್ಲಿಯೂ ಕೂಡ ಏನಪ್ಪ ಅಂದರೆ Lofti Eaton ಅವರು ಇಪ್ಪತ್ತೊಂಬತ್ತಕ್ಕೆ ಎರಡು ವಿಕೆಟ್ ಕೂಡ ಪಡೆದಿದ್ದಾರೆ. ಹೀಗಾಗಿ ನೇಪಾಳ ತಂಡದ ವಿರುದ್ಧ ನಮೀಬಿಯಾ ತಂಡದ ಸ್ಟಾರ್ ಬ್ಯಾಟರ್ Lofti Eaton ಅವರು ವಿಶ್ವ ದಾಖಲೆ ಬರೆದರು. ಅಂದರೆ ಇಪ್ಪತ್ತೆರಡು ವರ್ಷದ ಈ ಒಂದು ಯುವ ಬ್ಯಾಟರ್ ಈಗ ಹನ್ನೊಂದು ಫೋರ್ ಮತ್ತು ಎಂಟು ಭರ್ಜರಿ ಸಿಕ್ಸರ್ ಬಾರಿಸಿ ನೂರ ಒಂದು ರನ್ ಗಳಿಸಿ ಔಟ್ ಆದರು. ಬಟ್ ಈಗ ಈ ಒಂದು ಮೊದಲಿಗೆ ದಾಖಲೆ ಯಾರ ಹೆಸರಿಗೆ ತಪ್ಪ ಅಂತಂದರೆ ನೇಪಾಳ ತಂಡದ kushal malla ಅವರು ಮೂವತ್ತ ನಾಲ್ಕು ಬಾಲ್ಗೆ ಸೆಂಚುರಿ ಹೊಡೆದಿದ್ರು. ಹೀಗಾಗಿ ಈ ಒಂದು ಸೆಂಚುರಿಯನ್ನು ಈಗ Lofti ಅವರು ಬ್ರೇಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ನೂತನ ವಿಶ್ವ ದಾಖಲೆ ಕೂಡ ಈಗ ಆಗಿದೆ. ಬಟ್ ಅದನ್ನು ಸದ್ಯಕ್ಕೆ ಯಾರು ಮುರಿತಾರೆ ಅಂತ ನೋಡಬೇಕು. ಬಟ್ ನಮ್ಮ ಟೀಮ್ ಇಂಡಿಯಾದಲ್ಲಿ ಯಾವ ಆಟಗಾರ ಮುರಿತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.